ಚರಿತ್ರೆ ಗ್ರಂಥನ ಮುಟ್ಟಿದ ಕ್ಷಣದಿಂದ ದತ್ತಾತ್ರೇಯರು ನನಗೆ ಗುರುನಾಥರಾಗಿ ಲಭಿಸಿದ್ರು ಅಂತ ಅನ್ಸುತ್ತೆ. ಗುರುಚರಿತ್ರೆಯಲ್ಲಿ ಗುರುವಿನಲ್ಲಿ ಭೇದ ಇಲ್ಲ, ಒಂದು ಸಾಕಾರ ಇನ್ನೊಂದು ನಿರಾಕಾರ. ನಾನು ಗುರುಚರಿತ್ರೆ ಓ ಓದಿದಂತ ಸಂದರ್ಭ ಕೂಡ ವಿಶೇಷವೇ. ಅಲ್ಲಿವರೆಗೆ ನಾನು ಗುರುವಿನ ಹತ್ರ ಹೋಗಿದ್ದಾಗ್ಲಿ, ಗುರುವನ್ನ ಆ ಗುರುವಿಗೆ ಒಂದ್ ನಮಸ್ಕಾರ ಮಾಡ್ಲಿಕ್ಕೆ ಹೋದಾಗ ಯಾವ ಗುರುಗಳು ಬಂದ್ರು ಹೋಗ್ತಾ ಇರ್ಲಿಲ್ಲ ನಾನು. ಅಂಥವಳು ನಾನು. ಆ ಸಂದರ್ಭದಲ್ಲಿ ನನಗೆ ಒಂದು ವಿಚಿತ್ರವಾದ ಅನುಭವ. ನನಗೆ ಮದುವೆ ಆಗಿ ಒಂದ್ ನಾಲ್ಕು ವರ್ಷಗಳಾದ್ರೂ ಮಕ್ಕಳಾಗಿರ್ಲಿಲ್ಲ. ಸೊ ನಮ್ಮನೆಗೆ ಒಬ್ರು ನಮ್ಮ ಮನೆಯವರ ಸ್ನೇಹಿತರು ಅಸ್ಟ್ರಾಲಜರ್ ಬರ್ತಾ ಇದ್ರು. ನಮ್ಗೆ ಅವರ ಪರಿಚಯ ಹೊರತು ನಮ್ಗೆ ಇದೆಲ್ಲ ಜ್ಯೋತಿಷ್ಯ ಆಗ್ಲಿ, ಶಾಸ್ತ್ರದ ವಿಚಾರ ಆಗ್ಲಿ, ಜಾತಕದ ವಿಚಾರದಲ್ಲಿ ಯಾವ್ದ್ರಲ್ಲೂ ವಿಶ್ವಾಸನೂ ಇರ್ಲಿಲ್ಲ, ನಂಬಿಕೆನೂ ಇರ್ಲಿಲ್ಲ. ಹಾಗಾಗಿ ಅದನ್ನೆಲ್ಲ ಕೇಳ್ತಿರ್ಲಿಲ್ಲ. ಸ್ನೇಹಿತರು ಮಾತ್ರ. ಒಂದಿನ ಇದ್ದಕ್ಕಿದ್ದಂಗೆ ಅವರು ನಿಮ್ಗೆ ಮಕ್ಕಳಾಗಲ್ಲ, ಆದ್ರೆ ಅಂಗವಿಕಲ ಮಗುವಾಗ್ಬಿಡುತ್ತೆ ಅಂತ ಹೇಳಿ ಹೇಳ್ಬಿಟ್ರು. ನನಗೆ ಸ್ವಲ್ಪ ಸಿಟ್ಟು ಬಂತು ಅವ್ರ ಮೇಲೆ. ಹ್ಮ್ ಇರ್ಲಿ ಏನ್ ಪರವಾಗಿಲ್ಲ ಅನ್ಕೊಂಡೆ. ಆಮೇಲೆ ಸರಿ, ಹ್ಮ್ ನಾನ್ ಹಿಂಗೆ ನಾಲ್ಕು ವರ್ಷದ ನಂತರ ಗರ್ಭಿಣಿ ಅಂತ ಒಂದು ವಿಚಾರ ತಿಳಿದಾಗ ತುಂಬಾ ಭಯ ಆಯ್ತು. ಇದೇನಿದು ಜ್ಯೋತಿಷ್ಯ ನಿಜವಾಗ್ಬಿಟ್ರೆ ಮಗು ಏನಾರು ಆತರ ಹುಟ್ಬಿಟ್ರೆ ಅನ್ನುವಂತ ಒಂದು ಭಯದಿಂದ ಹಲವಾರು ಡಾಕ್ಟರ್ ಹತ್ರ ಹೋದೆ. ಹ್ಮ್ ಆದ್ರೆ ಡಾಕ್ಟರ್ ಯಾರು ಅಬಾರ್ಷನ್ಗೆ ಒಪ್ಲಿಲ್ಲ. ಆಗ ನಮ್ಮ ಅಕ್ಕನ ಅತ್ತೆ ಬಂದ್ಬಿಟ್ಟು, ಇದೇನು ಏನೇನೋ ಕೆಟ್ಟ ಆಲೋಚನೆ ಮಾಡ್ತೀಯ ನೀನು, ಈ ಗುರುಚರಿತ್ರೆ ಓದು ಅಂತ ಹೇಳಿ ನನ್ನ ಕೈಗೆ ಗುರುಚರಿತ್ರೆ ಪುಸ್ತಕ ಕೊಟ್ರು. ಆ ಗ್ರಂಥ ನನ್ನ ಕೈಗೆ ಕೊಟ್ಟು ಮರುದಿನದಿಂದ ನಾನು ಅದನ್ನ ಓದೋಕೆ ಶುರು ಮಾಡಿದೆ. ಆ ಮನಸ್ಸಿನ ಕೆಟ್ಟ ಆಲೋಚನೆ ಎಲ್ಲ ದೂರ ಆಯ್ತು. ಗುರುಕೃಪೆಯಿಂದ ಸುಂದರವಾದ ಮಗಳು ಹುಟ್ಟಿದ್ಲು. ಜ್ಯೋತಿಷ್ಯ ಸುಳ್ಳಾಗಿತ್ತು, ಆದ್ರೆ ಗುರು ಗುರುವಿನ ಕೃಪೆಯ ಬಲ ಬಲವಾಗಿತ್ತು. ಅಲ್ಲಿಂದ ಗುರುಗಳ ಚರಿತ್ರೆ ಪಾರಾಯಣ ಆರಂಭವಾಗಿದ್ದು ಸತತವಾಗಿ ನಾನು ಅದೆಷ್ಟು ಸಪ್ತಾಹ ಮಾಡ್ತಾ ಇದ್ದೆ ಅಂದ್ರೆ ನನಗೆ ಆಶ್ಚರ್ಯ ಆಗುತ್ತೆ ಇವತ್ತು ಕೂಡ ಅಷ್ಟೊಂದು ಸಪ್ತಾಹನ ಮಾಡಿದ್ನ ಅಂತ ಹೇಳಿ. ಅಷ್ಟು ಗುರುಚರಿತ್ರೆ ಬಿಡದಂತ ಒಂದು ಆ ಒಂದು ಅನುಭವ ನನಗೆ ಆಗ್ಲಿಕ್ಕೆ ಶುರುವಾಯ್ತು. ಗುರುಚರಿತ್ರೆ ಬಿಡ್ಲೇ ಇಲ್ಲ ನಾನು. ಪ್ರತಿ ತಿಂಗಳಿಗೆ ಒಂದ್ಸರಿ ಆದ್ರೂ ಒಂದ್ ಸಪ್ತಾಹ ಮಾಡೋಕೆ ಶುರು ಮಾಡಿದೆ. ಆ ನಂತರದಲ್ಲಿ ಇನ್ನೊಂದು ವಿಶೇಷ ಅನುಭವ ಅಂದ್ರೆ, ಅಂಬಳೆಗೆ ಶೃಂಗೇರಿ ಜಗದ್ಗುರುಗಳು ಬಂದ್ರು. ಆ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಶೃಂಗೇರಿ ಗುರುಗಳು ಬಂದಿದ್ದ ಸಂದರ್ಭದಲ್ಲಿ ಗುರುನಾಥರು ಅಲ್ಲಿಗೆ ಬಂದಿದ್ರು. ನಾವು ಅಂಬಳೆಗೆ ಹೋದ್ವಿ. ಹೋದ್ರೆ ತುಂಬಾ ಜನ ಇದ್ರು. ಗುರುಗಳು ಅಲ್ಲಿ ಆ ವೇದಿಕೆ ಮೇಲಿದ್ರು. ಗುರುನಾಥರ ಹತ್ರ ಎಲ್ಲ ಬಂದ್ ಸುತ್ಕೊಂಡ್ಬಿಟ್ರು ಜನ. ಆದ್ರೆ ಗುರುಗಳು ಅಷ್ಟು ಜನರ ಮಧ್ಯದಲ್ಲಿ ಗುರುಗಳೆಲ್ಲ ತ್ರಿವಿಕ್ರಮ್ನಂಗ್ ಅಷ್ಟು ಎತ್ತರದಲ್ಲಿ ಕಾಣಿಸ್ತಾ ಇದ್ದಾರೆ, ಅದ್ ಹೇಗೆ ಅಂತ ಇನ್ನೂ ಆಶ್ಚರ್ಯ ಆಗುತ್ತೆ. ಆಮೇಲೆ ಅವ್ರು ಹೇಳಿರು ಎಲ್ರು, ಇಲ್ಲಿ ಬೇಡಿ ಕಣ್ರಪ್ಪ, ಅಲ್ಲಿ ಜಗದ್ಗುರುಗಳಿದ್ದಾರೆ, ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಂತ ಹೇಳಿ ಎಲ್ಲಾರನ್ನು ಕಳ್ಸಿ ತಕ್ಷಣ ಕಾರ್ ಹತ್ಕೊಂಡು ಹೊರಟ್ಬಿಟ್ರು. ಈ ತರ ಗುರುನಾಥರು ಹಲವಾರು ಇಂಥ ವಿಶೇಷವಾದ ಅನುಭವಗಳನ್ನ ಕೊಡ್ತಾ ಇದ್ರು. ಒಂದ್ಸಾರಿ ಆ ನಮ್ಮ ವಿಪ್ರವಾಹಿನಿ ಪತ್ರಿಕೆಯಲ್ಲಿ ಕೂಡ್ಲಿ ಜಗದ್ಗುರುಗಳ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಕೂಡ್ಲಿ ಕ್ಷೇತ್ರದ ಬಗ್ಗೆ ಬರಿಬೇಕು ಅಂತ ಮನ್ಸಿಗೆ ಅನ್ಸಿತ್ತು. ಸೊ ಹೋಗ್ಬೇಕು ಅನ್ಕೊಂಡು ಹೋಗೋಣ ಅನ್ನೋದು ಹ್ಮ್ ಅದ್ ಡ್ರಾಪ್ ಮಾಡೋದು, ಹೋಗೋಣ ಅನ್ನೋದು ಡ್ರಾಪ್ ಮಾಡೋದು, ಹೀಗೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಒಂದು ವರ್ಷ ಕಳ್ದೋಗ್ಬಿಡ್ತು, ಗೊತ್ತೇ ಆಗ್ಲಿಲ್ಲ ವರ್ಷ ಕಳ್ದಿದ್ದು. ಒಂದು ವರ್ಷ ಗುರುನಾಥರ ಮನೆಗೆ ಹೋದ್ರೆ ಗುರುನಾಥರು ಸಿಗಲ್ಲ ನಮ್ಗೆ. ಪ್ರತಿ ಸಾರಿ ಹೋಗೋದು ಬರೋದು ಹೋಗೋದು ಬರೋದು. ಒಂದಿನ ತುಂಬಾ ಬೇಜಾರಾಗಿ ಕಣ್ಣಲ್ಲೆಲ್ಲ ನೀರ್ ಬಂದ್ಬಿಡ್ತು, ಒಂದ್ ವರ್ಷ ಆದ್ರೂ ಗುರುನಾಥರು ಸಿಕ್ಲಿಲ್ವಲ್ಲ ನಮ್ಗೆ ಅಂತ ಹೇಳಿ. ಆಮೇಲೆ ಸರಿ ಮನೆಗ್ ಬಂದ್ವಿ. ಮನೆಗ್ ಬಂದ್ಮೇಲೆ ನಮ್ಮನೆಯವರು, ನೀವ್ ಯಾರು ಬರ್ತಿರೋ ಇಲ್ವೋ ನಂಗ್ ಗೊತ್ತಿಲ್ಲ, ನಾನಂತೂ ಇವತ್ತು ಕೂಡ್ಲಿ ಹೊರಟೆ ಅಂತ ಹೇಳಿ ಹೊರಟ್ರು. ಅವ್ರು ಹೊರಟು ಕೂಡ್ಲೆ ನಾವು ಸರಿ ನಾವು ಬರ್ತೀವಿ ಅಂತ ಹೇಳಿ ನಾನು ನನ್ ಮಗಳು ಇಬ್ರು ಜೊತೆಲಿ ಹೋದ್ವಿ. ಹೋದ್ರೆ ಸುಮಾರು ಹೋಗಿ ನಾವು ಒಂದು ಕೈಕಾಲ್ ಮುಖ ತೊಳೆದು ಕಾಫಿ ಕುಡ್ಕೊಂಡು ಆಚೆಗ್ ಬರೋಕು, ಹ್ಮ್ ಶಾರದಮ್ಮನವ್ರ ಸನ್ನಿಧಿಗೆ ಬರೋಕು ಗುರುನಾಥರು ಬಂದು ಎದುರಿಗೆ ನಿಂತ್ಕೊಂಡ್ರು. ಎದುರಿಗೆ ನಿಂತ್ಕೊಂಡ್ ಕೂಡ್ಲೆ ತುಂಬಾ ಆಶ್ಚರ್ಯ ನನಗೆ, ಬಹಳ ಖುಷಿ ಆಗ್ಬಿಡ್ತು. ಓಡ್ ಹೋಗ್ಬಿಟ್ಟೆ. ಹೋದ್ರೆ, ಓ ನಿಂತ್ಕ, ನೀನೇ ನನ್ ನೋಡಕ್ ಬಂದಿದೀಯಾ, ಹೋಗು ಸ್ವಾಮಿಗಳನ್ನ ನೋಡಕ್ ಬಂದಿದೀಯ ನೀನು ಅಂತ ಹೇಳಿ ಅಂದ್ರು. ಅವಾಗ ನಾನು ಗುರುನಾಥ್ರೆ ಅವರು ಸ್ವಾಮಿಗಳು, ನೀವು ದತ್ತಾತ್ರೇಯರು ಅಂತ ಹೇಳಿ ಅವ್ರ ಮುಂದೆ ಕೈ ಜೋಡಿಸಿ ನಿಂತ್ಕೊಂಡೆ. ಅವಾಗ ಅವ್ರು ನನ್ನ ಹತ್ರಕ್ಕೆ ಕರೆದು ಆ ಅಲ್ಲಿ ವೇದಿಕೆಗೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ರು, ಆ ಹೂವನ್ ಕೈ ಕೊಟ್ಟು ಹೋಗು ನಾನ್ ನಿನಗೆ ಸಿಗ್ತೀನಿ ಅಂತ ಹೇಳಿ ಹೇಳಿದ್ರು. ಅವಾಗ ಕರೆಂಟ್ ಹೋಗ್ಬಿಡ್ತು. ಅದ್ ಸ್ವಲ್ಪ ಕಾಡ್ನಂಗಿದೆ ಅಲ್ಲಿ ಆ ಕೂಡ್ಲಿ ಒಳಗೆ ಆ ಇದು ಆಶ್ರಮ ಇದು ಮಠ. ಆ ಬರುವಾಗ ಕತ್ಲೆ, ಕರೆಂಟ್ ಹೋಗ್ಬಿಡ್ತು, ಕತ್ಲೆ ಆಗ್ಬಿಡ್ತು. ಅವಾಗ ನಮ್ಮ ಹತ್ರ ಟಾರ್ಚ್ ಇತ್ತು. ಸೊ ಟಾರ್ಚ್ ತಗೊಂಡು ನಾನು ಗುರುನಾಥರ ಜೊತೆಲಿ ಹೋದೆ. ಆಮೇಲೆ ನನ್ಗನ್ನಿಸ್ತು ಆ ಮಹಾ ಬೆಳಕಿಗೆ ಈ ಟಾರ್ಚ್ ಏನು ಅಂತ ಹೇಳಿ ಅನ್ನಿಸ್ತು. ಆದ್ರೆ ಏನೋ ನಮ್ಮ ಸಮಾಧಾನ, ಟಾರ್ಚ್ ಇಟ್ಕೊಂಡು ಗುರುನಾಥರ ಜೊತೆಯಲ್ಲಿ ಅವ್ರ ಕಾರ್ ತನಕ ಹೋದೆ. ಕಾರ್ ಹತ್ತಿ ಗುರುನಾಥರು ಕೂತ್ಕೊಂಡವ್ರು, ಈಗ ನೀನು ಮನೆಗೆ ಹೋಗು, ನನ್ನ ಮತ್ತೆ ಕರ್ಸ್ಕೋತೀನಿ ಅಂತ ಹೇಳಿದ್ರು. ಅದು ಎರಡ್ ಸಾವಿರದ ಒಂಬತ್ತನೇ ಇಸ್ವಿನಿ. ಸೊ ಅವಾಗ ಬಹಳ ಖುಷಿ ಆಯ್ತು. ಬಂದ್ವಿ. ಬಂದು ಕೂಡ್ಲಿಯಿಂದ ಕೂಡ್ಲಿಲಿ ಅಲ್ಲಿ ಗುರುಗಳನ್ನೆಲ್ಲ ಮಾತಾಡ್ಸ್ಕೊಂಡು ಸನ್ನಿಧಿ ಎಲ್ಲ ದರ್ಶನ ಮಾಡ್ಕೊಂಡು ನಾವು ಆ ಇದಕ್ಕೆ ಬಂದ್ವಿ ವಾಪಸ್ ಹಾಸನಕ್ಕೆ. ಬಂದು ರಾತ್ರಿ ಬಂದ್ವಿ. ಬೆಳಗ್ಗೆ ಎದ್ದು ಹತ್ತು ಹತ್ತುವರೆ ಇರ್ಬೋದು. ಹ್ಮ್ ಗುರುನಾಥರು ಅವರೇ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಆ ನಾ ಇವತ್ತು ಈಗ್ಲೇ ಎಲ್ಲಾರು ಹೊರಟ್ಬಿಟ್ಟು ಸಖರಾಯಪಟ್ಟಣಕ್ಕೆ ಬನ್ನಿ.
ಅಂತ ಹೇಳಿ ಕರೆದ್ರು. ಸೊ ನಮಗೂ ಬಹಳ ಖುಷಿ ಆಯ್ತು. ಹೊರಟ್ವಿ ಇಬ್ರುವೆ, ಮೂರ್ ಜನನು ಹೊರಟ್ವಿ. ಮಗಳು ಬಂದ್ಲು, ಮೂರ್ ಜನನುವೆ ಕೂಡ್ಲಿಗೆ ಬಂದ್ವಿ. ಕೂಡ್ಲಿಗೆ ಬಂದು ಆ ಕೂಡ್ಲಿಯಿಂದ ಬಂದ್ ದಿವ್ಸ ಆ ಸಖರಾಯಪಟ್ಟಣಕ್ ಬಂದ್ವಿ. ಸಖರಾಯಪಟ್ಟಣಕ್ ಬಂದ್ ಕೂಡ್ಲೆ ಗುರುನಾಥರು ದರ್ಶನ ಆಯ್ತು. ನಾವ್ ನಾವ್ ಯಾವಾಗ ಹೋದ್ರುವೆ ಗುರುನಾಥರು ಇಷ್ಟು ಪತ್ರಿಕೆ ನೀನ್ ನನಗ್ ಕೊಡ್ಬೇಕು ಅಂತ ಹೇಳಿ ಹೇಳೋರು. ಸೊ ಅಷ್ಟೇ ಪತ್ರಿಕೆ ನಾವು ತಗೊಂಡೋಗಿರವಿ. ಆ ಪತ್ರಿಕೆನ, ಆ ವಿಪ್ರವಾಹಿನಿ ಪತ್ರಿಕೆನ ಅವರು ಚಂದ್ರಶೇಖರ ಭಾರತಿ ಸ್ವಾಮಿಗಳ ಪಾದಿಕೆ ಮೇಲೆ ಇಟ್ಟು ಆರತಿ ಮಾಡ್ಸೋರು. ಪ್ರತಿ ಬಾರಿಯೂ ಹಂಗ್ ಮಾಡ್ಸೋರು ಹೋದಾಗ. ಸರಿ ಆರತಿ ಮಾಡ್ಕೊಂಬ ಅಂದ್ರು, ಮಾಡ್ಬಿಟ್ಟು ಬಂದ್ವಿ. ಅವತ್ತು ವಿಶೇಷ ಅಂದ್ರೆ ಇವರು ಶಿವಗಂಗೆ ಸ್ವಾಮಿಗಳು ಬಂದಿದ್ರು. ಅವರನ್ನ ಆಮೇಲೆ ಅವ್ರಿಗೆಲ್ಲ ಆತಿಥ್ಯ ಎಲ್ಲ ಮಾಡಿ ಆಮೇಲೆ ಅವ್ರನ್ನ ಕಳಿಸಿ ಬರುವಾಗ ವಾಪಸ್ ಬರುವಾಗ ಒಂದು ಸನ್ನಿವೇಶ ನಡೀತು. ಹ್ಮ್ ಗುರುನಾಥರ ಕಾಲಿಗೆ ಮುಳ್ಳು ಮಣ್ಣೆಲ್ಲ ಚುಚ್ಚುತ್ತೆ ಅಂತ ಹೇಳಿ ಚಪ್ಪಲಿ ಹಾಕೋಕ್ ಹೋದ್ರೆ ಅವ್ರ ಕಾಲ್ ಚಪ್ಪಲಿಗೆ ಹೋಗೋದೇ ಇಲ್ಲ. ಅದ್ ಎಷ್ಟು ಪ್ರಯತ್ನ ಪಟ್ರು ಚಪ್ಪಲಿ ಒಂದ್ ಕಡೆ ಅವ್ರ ಕಾಲು ಒಂದ್ ಕಡೆನೆ ಹೊರತು ಚಪ್ಪಲಿ ಹಾಕೋಕೆ ಆಗ್ಲಿಲ್ಲ ಯಾರಿಂದಲೂ. ಸೊ ಆಮೇಲೆ ಬಂದ್ವಿ. ಬರ್ತಾ ದಾರಿಲಿ ಯಾರೋ ಒಬ್ರು ಜೊತೆಲಿ ಬರ್ತಿದ್ದಾರೋ ಅವ್ರ ಹೆಂಡತಿಗೆ ಜೋರ್ ಮಾಡ್ಬಿಟ್ರು. ತಕ್ಷಣ ಗುರುನಾಥರು ನಿಂತ್ಬಿಟ್ರು. ನಿಂತ್ಬಿಟ್ಟು ಏನಂದೆ ನೀನು ಅಂತ ಅವ್ರನ್ನ ಕೇಳಿದ್ರು. ಏನಿಲ್ಲ ಅಂದ್ರು. ಕೇಳು ಅವಳನ್ನ ತಪ್ಪಾಯ್ತು ಅಂತ, ಯಾರು ಹೆಚ್ಚಿಲ್ಲ ಯಾರು ಕಡಿಮೆ ಇಲ್ಲ, ಕೇಳು ಅವಳನ್ನ ತಪ್ಪಾಯ್ತು ಅಂತ, ಯಾಕೆ ಅವಳಿಗೆ ನೀನ್ ಹಂಗಂದೆ ಅಂತ ಹೇಳೊಂದು ಅವರು ಕ್ಷಮೆ ಕೇಳ್ದೆ ಹೋದ್ರೆ ನಾನು ಇಲ್ಲೇ ನಿಂತಿರ್ತೀನಿ ಅಂದ್ರು. ಆಮೇಲೆ ಅವರು ತಪ್ಪಾಯ್ತು ಅಂದ್ರು. ಆಮೇಲೆ ಕ್ಷಮೆ ಕೇಳಿದ್ಮೇಲೆ ಹೇಳಿರು, ನೋಡಿ ಯಾರು ಆ ತರವ ನಾ ಹೆಚ್ಚು ನೀ ಕಮ್ಮಿ ಅನ್ನೋ ಭಾವದಿಂದ ಇರ್ಬೇಡಿ, ಎಲ್ಲಾರು ಒಂದೇನೆಯ, ಆ ಆ ಭಾವನೆ ಬೆಳೆಸ್ಕೊಳ್ಳಿ ಅಂತ ಹೇಳಿ ನಮ್ಮನ್ನ ಕರ್ಕೊಂಡು ಆ ಮನೆಗೆ ವಾಪಸ್ಸು ಬಂದ್ರು. ಬಂದ್ಮೇಲೆ ಬಹಳ ಸಂತೋಷ ಆಯ್ತು ನಮ್ಗೆ ಆ ಒಂದು ಸನ್ನಿವೇಶ ನೋಡಿದ್ದು. ಮತ್ತೆ ಆ ಗುರುಗಳು ಪಾದಕೆನ ತಲೆ ಮೇಲೆ ಹೊತ್ಕೊಂಡವ್ರು ಹಿಮ್ಮಿ ಗುರುಗಳಿಗೆ ಅಭಿಮುಖವಾಗಿ ಹಿಂಗೆ ಹೋಗುದು, ಹಿಂದಕ್ಕೆ ನಡ್ಕೊಂಡು ಹೋಗುದು, ಅವೆಲ್ಲ ನೋಡಿ ತುಂಬಾ ನನಗೆ ಖುಷಿ ಆಯ್ತು. ಫಸ್ಟ್ ಟೈಮ್ ಅದ್ ನಾನು ಆ ತರ ಸನ್ನಿವೇಶನ ನೋಡಿದ್ದು, ಬಹಳ ಖುಷಿ ಆಯ್ತು. ಅವತ್ತು ಗುರುನಾಥರು ತುಂಬಾ ಖುಷಿಯಾಗಿದ್ರು. ನನಗ್ ಕೇಳಿ ನಿಂಗೆ ಏನ್ ಬೇಕು ಕೇಳು ಅಂತ ಹೇಳಿ ಕೇಳಿರೋ ಅವತ್ತು ನನಗೆ ಏನ್ ಕೇಳಕ್ಕೂ ಗೊತ್ತಾಗ್ಲೇ ಇಲ್ಲ ಗುರುನಾಥರನ್ನ ಏನ್ ಕೇಳ್ಬೇಕು ಅಂತ. ಆಮೇಲೆ ನಮ್ಮ ಅಕ್ಕನಿಗೆ ಆಶೀರ್ವಾದ ಇದು ಆರೋಗ್ಯ ಕೊಡಿ ಗುರುಗಳೇ ಅಂತ ಕೇಳಿಬಿಟ್ಟೆ. ಆಮೇಲೆ ತಕ್ಷಣ ಏನಮ್ಮ ನೀನು ನಿನಗ್ ಕೇಳು ಅಂದ್ರೆ ಅಕ್ಕನಿಗೆ ಕೇಳ್ತಾ ಇದೀಯಲ್ಲ ಅಂತ ಹೇಳಿ ಅಂದ್ರು. ಆಮೇಲೆ ನಮ್ಮನೆ ಅನ್ಕೊಂಡ್ ಏನ್ ಸರ್ ಹಿಂಗ್ ಕೇಳ್ತಾ ಇದ್ದಾರೆ ಇವ್ರು, ಮಾಡೋಣವಾ ಸಾರ್ ಅಂತ ಹೇಳಿ ಕೇಳಿರು. ಹಾಗನ್ನತ್ಲುವೆ ಇವ್ರು ಮಾಡಿ ಗುರುಗಳೇ ಅಂದ್ರು. ಆಯ್ತು. ಆಮೇಲೆ ನನ್ನ ಕರೆದು ಹೇಳಿ, ಇದೇ ಕೊನೆ, ಇನ್ಯಾವತ್ತು ಬೇರೆಯವ್ರಿಗಾಗಿ ನೀನ್ ಏನನ್ನು ಕೇಳ್ಬೇಡ ಅಂತ ಹೇಳಿ ನನಗೆ ಹೇಳಿರು. ಆಯ್ತು ಗುರುಗಳೇ ಅಂದೆ. ಅವಳಿಗೇನೋ ಪರಿಹಾರ ಕೊಟ್ರು, ಅವಳ ಆರೋಗ್ಯನೂ ಸುಧಾರಿಸ್ತು. ಹಿಂಗೆ ಈ ತರ ಅನುಭವಗಳು ಸಿಕ್ಕಾಪಟ್ಟೆ. ಒಂದ್ಸಾರಿ ಗುರುಗಳ ಮನೆಗೆ ಹೋಗಿದ್ದೆ ನೋಡು, ಪ್ರತಿ ತಿಂಗಳು ಸಖರಾಯಪಟ್ಟಣಕ್ಕೆ ನೀನ್ ಬರ್ಬೇಕು ಅಂದ್ರೆ, ಆಯ್ತು ಗುರುಗಳೇ ಬರ್ತೀನಿ ಅಂತ ಹೇಳಿ ಹೇಳ್ದೆ. ಎರಡು ತಿಂಗಳು ಹೋದ್ವಿ, ಮೂರನೇ ತಿಂಗಳು ಹೊರಟಿದ್ವಿ ಸಖರಾಯಪಟ್ಟಣಕ್ಕೆ ಹೊರಡೋಣ ಅಂತ ಹೇಳಿ. ಸೊ ಏನೋ ಕೆಲ್ಸ ಬಂತು ಅಂತ ನಮ್ಮ ಮನೆಯವರು ಹೊರಡೋಕ್ ಆಗಲ್ಲ ಇವತ್ತು ಬೇಡ ಅಂದ್ಬಿಟ್ಟು. ಆಮೇಲೆ ನನಗೆ ಸ್ವಲ್ಪ ಬೇಜಾರಾಯ್ತು, ಅಯ್ಯೋ ತಿಂಗ್ಳಿಗೆ ಒಂದ್ಸಾರಿ ಗುರುನಾಥರು ಬಾ ಅಂದಿದ್ದಾರೆ, ಹೋಗೋಕ್ ಆಗ್ತಾ ಇಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯ್ತು. ಆಮೇಲೆ ಸರಿ ಹನ್ನೆರಡು ಗಂಟೆ ಸಮಯ ಅದು, ಕರೆಕ್ಟ್ ನಾಲ್ಕು ಗಂಟೆಗೆ ಗುರುನಾಥರು ಫೋನ್, ಹ್ಮ್ ಇಲ್ಲೇ ಹಾಸನಕ್ಕೆ ಬಂದಿದ್ದೀನಿ, ಇಂಥವ್ರ ಮನೇಲಿ ಇದ್ದೀನಿ ಬಾ ಅಂತ ಹೇಳಿ ಫೋನ್ ಮಾಡ್ಸಿರು. ಸರಿ ಸೀದಾ ಹೋದ್ವಿ. ಹೋಗಿ ನಿಂತು ಕೂಡ್ಲೆ ನನಗೆ ಕೇಳಿರೋ, ನಾನು ಬೆಂಗಳೂರಿಂದ ಹನ್ನೆರಡು ಗಂಟೆಗೆ ಹೊರಟೆ ಅಂತ ಹೇಳಿ ಹೇಳಿರು. ಆಮೇಲೆ ನಾನು ಮನೇಲಿ ಹನ್ನೆರಡು ಗಂಟೆಗೆ ಸಖರಾಯಪಟ್ಟಣಕ್ಕೆ ಕರ್ಕೊಂಡು ಹೋಗ್ಲಿಲ್ಲ ನೀವು ಅಂತ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಬೇಜಾರ್ ಮಾಡ್ಕೊಂಡಿದ್ ಸ್ವಲ್ಪ. ಆಮೇಲೆ ತಪ್ಪಾಯ್ತು ಗುರುಗಳೇ ಅಂದೆ, ಪರವಾಗಿಲ್ಲ ಬಿಡು ಅಂತ ಹೇಳಿ ಹೇಳಿರು. ಅಂದ್ರೆ ಪ್ರತಿಯೊಂದು ಗುರುನಾಥರಿಗೆ ಗೊತ್ತಾಗದೆ ಹೋದ್ ವಿಚಾರನೇ ಇಲ್ಲ. ನಾವು ಏ ಇಲ್ಲಿ ಮನೇಲಿ ನಾನು ಸಾಮಾನ್ಯವಾಗಿ ನಮ್ಮ ಮನೇಲಿ ಒಂದು ಬಾ ಎದೋರ್ಗೆ ಒಂದು ದತ್ತಾತ್ರೇಯರದ್ದೊಂದು ದೊಡ್ಡ ಫೋಟೋ ಇದೆ, ಅದ್ರ ಮುಂದೆ ನಿಂತ್ಕೊಂಡು ನನ್ಗೆ ಏನ್ ಅನ್ಸುತ್ತೋ ನನ್ನ ಭಾವನೆಗಳನ್ನ ಪ್ರತಿಯೊಂದನ್ನು ಹಂಚ್ಕೊಳ್ಳೋದು ನನಗೆ ಒಂದು ರೂಢಿ. ಹಾಗಾಗಿ ನಾನು ಆ ಗುರುನಾಥರ ಹತ್ರ ಎಲ್ಲ ಹೇಳ್ಕೊಂಡಂಗೆ ದತ್ತಾತ್ರೇಯರ ಮುಂದೆ ಹೇಳ್ತಾ ಇದ್ದೆ. ಗುರುನಾಥರ ಮುಂದೆ ಹೋಗಿ ನಿಂತಾಗ ಗುರುನಾಥರೇ ಕೇಳೋರು, ಆ ಅಲ್ಲಿ ಯಾಕೆ ನೀನ್ ಹಂಗೆ ಹೇಳ್ತಾ ಇದ್ಯಲ್ಲ ಅಂತ ನಾನು ಇಲ್ಲಿ ಏನ್ ಹೇಳಿರ್ತಿದ್ನೋ ಅದನ್ನ ಅಲ್ಲಿ ಕೇಳ್ತಾ ಇದ್ರು. ಅವಾಗ ನನಗೆ ತುಂಬಾ ಮನ್ಸಿಗೆ ಬಹಳ ಒಂಥರ ಏನೋ ವಿಶೇಷವಾದ ಅನುಭವ. ಈ ತಾಯಿ ತಾಯಿ ಪ್ರೀತಿಗಿಂತಲೂ ನನಗೆ ಆ ಗುರುವಿನ ಪ್ರೀತಿನಿ ಅದು ಎಂತ ಪ್ರೀತಿ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಎಷ್ಟೋ ಸಾರಿ ನಾನು ಅನ್ಕೊಳ್ತೀನಿ, ಈಗ್ಲೂ ಕೂಡ ನಾನು ಅನ್ಕೋತೀನಿ, ತಾಯಿ ಪ್ರೀತಿಲಾರು ಒಂದು ಕಮಿಟ್ಮೆಂಟ್ ಇದೆ, ಆದ್ರೆ ಗುರುವಿನ ಪ್ರೀತಿಲಿ ಏನೂ ಇಲ್ಲ, ನಿಷ್ಕಲ್ಮಶವಾಗಿರುತ್ತೆ. ಅವ್ರ ಆ ಪ್ರೀತಿನ ಧಾರೆ ಎರಿತಾರಲ್ಲ, ಅದ್ ನಿಜವಾಗಿಯೂ ಒಂದು ಸಾವಿರ ತಾಯಿಯ ಪ್ರೀತಿನ ಅದಕ್ಕೆ ಹಾಕಿರೂ ಕೂಡ ಕಡಿಮೆ ಅಂತ ಹೇಳಿ ನನಗೆ ಅನ್ಸುತ್ತೆ. ಈ ತರ ನಡೀತಾ ಇತ್ತು. ಗುರುನಾಥರು ಎರಡ್ ಸಾವಿರದ ಹತ್ತು ಜುಲೈ ಆ ತಿಂಗಳಲ್ಲಿ ದೇಹತ್ಯಾಗ ಮಾಡಿರೋ ಆ ಸಂದರ್ಭದಲ್ಲಿ ನಾವು ಆ ವಿಪ್ರವಾಹಿನಿ ಪತ್ರಿಕೆಯಲ್ಲಿ ಗುರುನಾಥರ ಹ್ಮ್ ಮೈ ಆ ನಂತರದಲ್ಲಿ ಗುರುನಾಥರ ಮಹಿಮಾ ಪ್ರಸಂಗಗಳು ಅಂತ ಒಂದು ಅಂಕಣ ಆರಂಭಿಸಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಮಾರ್ಚ್ ತಿಂಗಳವರೆಗೂ, ಅಂತ್ಯದ ಸಂಚಿಗೆ ಮಾರ್ಚ್ ಅಲ್ಲಿವರೆಗೂ ಅಂಕಣ ಬರಹ ಪ್ರಕಟ ಮಾಡ್ತಾ ಇದ್ವಿ. ಹ್ಮ್ ಅವಾಗ ಒಂದ್ಸಾರಿ ಶಂಕರ ಮಠಕ್ಕೆ ಬಂದಿದ್ರು ಗುರುನಾಥರು, ಶಂಕರ ಮಠ ಹಾಸನ ಶಂಕರ ಮಠಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಆ ನನ್ಗೆ ಕಾಫಿ ಮಾಡ್ಕೊಂಡ್ ಬಾ ಅಂತ ಹೇಳಿ ಹೇಳಿರು. ಸೊ ನಾನು ಕಾಫಿ ಮಾಡ್ಕೊಂಡು ಬರಕ್ಕೆ ಅಂತ ಹೇಳಿ ಹೋದೆ. ಹೋದಾಗ ಗುರುನಾಥರು ನನ್ಗೆ ಆ ಹೇಳಿರು, ನಾನು ಇಲ್ಲೇ ಕೂತಿರ್ತೀನಿ, ಎಲ್ಲೂ ಹೋಗಲ್ಲ, ನೀನು ಕಾಫಿ ಮಾಡ್ಕೊಂಡ್ ಬಾ ಅಂದ್ರು. ಕಾಫಿ ಮಾಡ್ಕೊಂಡ್ ನಾನು ಆ ಶಂಕರ್ ಮಠಕ್ ಬಂದೆ. ನಾನು ತುಂಬಾ ಕಡಿಮೆ ಒಂದ್ ಸಣ್ಣ ಫ್ಲಾಸ್ಕಲ್ಲಿ ಒಂದು ಕಾಫಿ ತಗೊಂಡು ಹೋಗಿದ್ದೆ. ಸೊ ಒಂದಿಷ್ಟು ಸ್ಟೀಲ್ ಗ್ಲಾಸೇ ತಗೊಂಡೋದೆ, ತಕ್ಷಣಕ್ಕೆ ಇದ್ರ ಗ್ಲಾಸ್ ಸಿಕ್ಲಿಲ್ಲ, ಸ್ಟೀಲ್ ಗ್ಲಾಸ್ಗಳನ್ನೇ ತಗೊಂಡ್ ಕಾಫಿ ಲೋಟ ತಗೊಂಡೋಗಿದ್ದೆ. ಎಲ್ಲರಿಗೂ ಕಾಫಿ ಕೊಡ್ತಾ ಬಂದ್ವಿ. ಅದು ಎಷ್ಟು ಜನ ಕಾಫಿ ಕುಡ್ದಿದ್ದಾರೆ ಅಂದ್ರೆ, ನಾವು ಹಾಸನದಲ್ಲಿ ಸಿಕ್ಕೋರೆಲ್ಲ ಅವತ್ ನೀವು ಕೊಟ್ಟು ಕಾಫಿ ಕುಡಿದ್ವಿ, ಒಂದು ನೂರಾರು ಜನ ಹೇಳಿದ್ರು. ನಾವು ತಗೊಂಡೋಗಿದ್ದು ಒಂದ್ ಸಣ್ಣ ಫ್ಲಾಸ್ಕ್ ಅಲ್ಲಿ ಕಾಫಿ. ಗುರುನಾಥರು ಒಂದ್ ಕಾಫಿಗೆ ಕಾಫಿನ ಒಂದ್ ಲೋಟಕ್ಕೆ ಹಾಕಿ ಗುರುನಾಥರ ಪಕ್ಕದಲ್ಲಿ ಒಂದ್ ಲೋಟ ಇಟ್ಟಿದ್ವಿ. ಆ ಇಡೀ ಕಾಫಿನೇ ಅಕ್ಷಯವಾಗ್ಬಿಟ್ಟಿತ್ತು. ಒಂದು ಫ್ಲಾಸ್ಕ್ ಕಾಫಿ ನೂರಾರು ಜನ ಕುಡ್ದಿದ್ರು. ಪ್ರತಿಯೊಬ್ರು ನಾವು ಕಾಫಿ ಕುಡಿದ್ವಿ, ಚೆನ್ನಾಗಿತ್ತು, ನಾವು ಕಾಫಿ ಹೀಗೆ ಹೇಳ್ತಾ ಇದ್ರು. ಆ ಅದಕ್ಕೂ ಇನ್ನೂ ಅದೇ ದಿವ್ಸ ಅದೇ ದಿವ್ಸ ಬಹಳ ಒಂದು ವಿಶೇಷವಾದಂತ ಒಂದು ಅವಕಾಶನ ಗುರುನಾಥರೇ ಕಲ್ಪಿಸ್ಕೊಟ್ಟಿದ್ದು ಅಂತ ನಾನು ಅನ್ಕೋತೀನಿ. ಏ ಏನಂದ್ರೆ ಆ ಶಂಕರ ಶಂಕರ್ ಜಯಂತಿ ಕಾರ್ಯಕ್ರಮನ ಒಂದು ಆ ವರ್ಷದಲ್ಲಿ ಹಾಸನದಲ್ಲಿ ಮಾಡಿಸಿರು. ಹ್ಮ್ ಶೃಂಗೇರಿ ಜಗದ್ಗುರುಗಳು ಹಾಸನದಲ್ಲಿ ಆ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಅವತ್ತು ಅವರು ವಾಸ ಫುಲ್ ಹಾಸನದಲ್ಲೇ ಇದ್ರು. ಆ ಕಾರ್ಯಕ್ರಮ ಆರಂಭದಿಂದ ಅಂತ್ಯದವರೆಗೂ ಹಾಸನದಲ್ಲೇ ಇದ್ರು. ಆ ಸಂದರ್ಭದಲ್ಲಿ ನಾನು ಒಂದ್ ದಿವ್ಸ ಇದ್ದಕ್ಕಿದ್ದಂಗೆ ಶೃಂಗೇರಿ ಜಗದ್ಗುರುಗಳ ಜೊತೆಯಲ್ಲಿ ಇರ್ತಾರಲ್ಲ ಆ ಕೃಷ್ಣಮೂರ್ತಿಗಳು ಅಂತ ಅವರು ಮಾತಾಡ್ಸಿರು. ಅವ್ರಿಗೆ ನಾನು ಆ ಜಗದ್ಗುರುಗಳನ್ನ ಸಂದರ್ಶನ ಮಾಡಬಹುದಾ ನಾನು ಅಂತ ಹೇಳಿ ಕೇಳ್ಬಿಟ್ಟೆ. ಸರಿ, ಅವರು ಒಪ್ಕೊಂಡ್ರು, ಆಯ್ತು ಮಾಡಿ ಪರವಾಗಿಲ್ಲ, ಕೇಳಿರ್ತೀನಿ, ಆ ಗುರುನ ಗುರುಗಳನ್ನ ನೀವು ಆ ಬೆಳಿಗ್ಗೆ ಬನ್ನಿ ಅಂತ ಹೇಳಿ ಹೇಳಿರು. ಸರಿ, ನಾನು ಮನೆಗ್ ಬಂದು ವಿಚಾರ ಹೇಳ್ದೆ. ಇವ್ರು ಬೈದ್ರು, ಅಯ್ಯೋ ಸಾಕ್ಷಾತ್ ಶಾರದೆನ ನೀನೇನ್ ಪ್ರಶ್ನೆ ಮಾಡ್ತೀಯ ಅಂತ ಹೇಳಿ ಹೇಳಿರು. ಹೌದಲ್ವಾ, ನಾನು ಯಾಕೆ ಹಂಗ್ ಕೇಳ್ದೆ, ನನ್ಗೆ ಅರ್ಥ ಆಗ್ಲಿಲ್ಲ, ಯಾಕೆ ಈ ತರ ಆಗೋಯ್ತು ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ದೆ. ಆಮೇಲೆ ಮನೆಗ್ ಬಂದೆ, ಏನಪ್ಪಾ ದತ್ತ ಈ ತರ ತಪ್ಪಾಗ್ಬಿಡ್ತಲ್ಲ ನನ್ನಿಂದ, ಹೇಗೆ ಇದೊಂದ್ ಸರಿಪಡಿಸ್ಕೊಳ್ಳೋದು ಅಂತ ಹೇಳಿ ಕೈ ಮುಕ್ಕೊಂಡು ಕೂತ್ಕೊಂಡೆ. ಪ್ರಶ್ನೆಗಳು ನೀವು ನಂಬ್ತಿರೋ ಬಿಡ್ತೀರೋ, ನನಗ್ ಐದ್ ಪ್ರಶ್ನೆ ಬಂತು ಬರ್ದಿಟ್ಟೆ, ನಮ್ಮನೆಯವ್ರಿಗೆ ಐದ್ ಪ್ರಶ್ನೆ ಬಂತು ಬರ್ದ್ರು ಬ ಬರದ್ರು, ಒಟ್ ಹತ್ತು ಪ್ರಶ್ನೆ ಆಯ್ತು. ಸರಿ, ಬ ಬೇಡ ಬೇಡ ಅಂತಲೇ ಹೆದೆದ್ರಕೊಂಡ್ ಪ್ರಶ್ನೆ ಬರ್ಕೊಂಡು ಒಂದು ಸಣ್ಣ ಚೀಟಿ ಮಾಡ್ಕೊಂಡು ಹೋಗಿದ್ದೆ ನಾನು. ಬೆಳಗ್ಗೆ ಇವರು ಈಗ ಬೆಳಗ್ಗೆನೂ ಬೈದ್ರು ನಮ್ಮ ಮನೆಯವರು, ಏನ್ ನೀನು ಹುಚ್ಚಾಟ ಮಾಡ್ತಾ ಇದೀಯ, ಅವ್ರನ್ನೇನ್ ಮಾತಾಡಿಸ್ತೀಯ, ನಿನ್ಗೇನ್ ಗೊತ್ತಾಗತ್ತೆ ಅಂದ್ರು. ಏನಾರಾಗ್ಲಿ ಗುರುವಾಕ್ಯ ಪಾಲನೆ ಮಾಡ್ಬೇಕು, ಅವ್ರು ಹೇಳ್ಬಿಟ್ಟು ಗುರುಗಳು ನಮ್ಮನ್ ಕಾಯುವಂಗಾಗ್ಬಾರ್ದು, ಸೊ ನಾವು ಹೋಗೋಣ, ಆ ಅದ್ ಹೇಗಾಗುತ್ತೆ ನೋಡೋಣ, ಆದ್ರೆ ಸರಿ ಆಗದೆ ಹೋದ್ರು ಸರಿ ಅಂತ ಹೇಳಿ ನಾನು ಕರ್ಕೊಂಡ್ ಹೋದೆ. ಸುಮಾರು ಬೆಳಗಿಂದ ಅದೆಷ್ಟು ಪತ್ರಿಕೆಯವರು ಬಂದಿದ್ರೋ ಯಾರಿಗೂ ಅವಕಾಶ ಕೊಟ್ಟಿರ್ಲಿಲ್ಲ. ಹನ್ನೊಂದು ಗಂಟೆ ಆಯ್ತು ಸಮಯ. ಆಮೇಲೆ ಆ ಕೃಷ್ಣಮೂರ್ತಿಗಳು ಅನ್ನೋರು ಎದುರಿಗೆ ಬಂದ್ರು. ಅವ್ರು ಬರ್ತಾ ಅವ್ರಿಗೆ ಕೇಳ್ದೆ, ನೀವು ನಿನ್ನೆ ಹೇಳಿದ್ರಲ್ಲ ಆ ಗುರುಗಳನ್ನ ಮಾತಾಡಿಸ್ಬೋದಾ ಅಂತ. ತಡೀರಿ ಕೇಳ್ಕೊಂಡ್ ಬಂದ್ಬಿಡ್ತೀನಿ ಈಗ ಅಂತ ಒಳಗೋದ್ರು. ಒಳಗೋದ್ರೆ ಅವರು ಹ್ಮ್ ಶೃಂಗೇರಿ ಗುರುಗಳು ಹೇಳ್ತಾ ಇದ್ದಾರೆ, ಪ್ರಶ್ನೆ ಬರ್ದಿದ್ರೆ ಇಸ್ಕೊಂಡ್ ಬಾ ಅಂತ ಹೇಳಿದ್ರು. ಪರ್ಸಲ್ಲಿ ಇಟ್ಕೊಂಡಿದ್ದೆ, ಪ್ರಶ್ನೆ ಕೊಟ್ಟೆ. ಅವ್ನ್ ತಕ್ಷಣ ಅವ್ರಾಗ್ಲೇ ಬಂದ್ ಕುತ್ಕೊಂಡ್ಬಿಟ್ಟಿದ್ದಾರೆ, ಕರ್ಸಿರು. ಹೋಗಿ ಅವರ ಹತ್ರ ಕೂತ್ಕೊಂಡ್ವಿ, ಹೋದ್ವಿ. ಹೋದ್ರೆ ಭಯ ನಮ್ಗೆ, ಒಳಗ್ ಹೋಗೋಕೆ ಒಂಥರ, ಹ್ಮ್ ಏನೇ ಆಗ್ಲಿ ದೊಡ್ಡವ್ರಲ್ವಾ ಅವರೆಲ್ಲ, ಅವ್ರನ್ನ ಹೆಂಗೆ ಫೇಸ್ ಮಾಡೋದು ಅಂತ ಒಂದು ಆಲೋಚನೆ. ಆದ್ರೂ ಹೋಗ್ತಾ ಧೈರ್ಯ ಮಾಡಿ, ಬನ್ನಿ, ಯಾಕೆ ಗಾಬರಿ ಆಗ್ತಾ ಇದ್ದೀರಾ, ಒಳಗೆ ಬನ್ನಿ ಕೂತ್ಕೊಳ್ಳಿ ಅಂತ ಜಗದ್ಗುರುಗಳೇ ಕರೆದ್ರು. ಅವ್ರ ಸಮೀಪದಲ್ಲಿ ಕೂತು ಒಂದು ನಲವತ್ತೈದು ನಿಮಿಷಗಳ ಕಾಲ ನಮ್ದೊಂದು ಪ್ರಶ್ನೋತ್ತರ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರು ಗುರುಗಳು. ಬಹಳ ಚೆನ್ನಾಗಿತ್ತು ಆ ಒಂದು ಆ ಇದು. ಅದೇ ದಿನ ಸಂಜೆ ಈ ಕಾಫಿ ಪ್ರಸಂಗ ನಡೆದದ್ದು. ಆಮೇಲೆ ಗುರುಗಳು ನನ್ನ, ನೀನು ಬಾ, ಈಗ ನಾನು ಶೃಂಗೇರಿ ಜಗದ್ಗುರುಗಳನ್ನ ಹ್ಯಾಗ್ ಸಂದರ್ಶನ ಮಾಡ್ತೀನಿ ಅಂತ ನೋಡುವಂತೆ ಅಂತ ಹೇಳಿ ಹೇಳಿದ್ರು. ಅಂದ್ರೆ ಬೆಳಗ್ಗೆ ನೀ ಸಂದರ್ಶನ ಮಾಡಿದ್ದೆ ಅಂತ ಹೇಳಿ ಹೇಳುದನ್ನ ಈ ತರದಲ್ಲಿ ಆ ಅವರು ಹೇಳಿ ಒಂದು ಅವಕಾಶನ ಗುರುನಾಥರು ಕೊಟ್ರು ಅನ್ನೋದು ಅನುಭವ ಮಾಡಿಸಿ ಕೊಟ್ರು ನನಗೆ. ಈ ತರ ಸುಮಾರು ಅನುಭವಗಳು ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ವೇನೋ. ನಾನು ಆಗಾಗ್ಗೆ ಗುರುಭಕ್ತರ ಹತ್ರ ಮಾತಾಡುವಾಗ ಹೇಳ್ತಾ ಇರ್ತೀನಿ, ಗುರುಗಳು ವಿಚಾರ ಮಾಡಿದ್ರೆ ಒಂದು ಶಿವರಾತ್ರಿನೇ ಸಾಲೋದಿಲ್ವೇನೋ ಅಂತ ಹೇಳಿ ನನಗೆ ತುಂಬಾ ಸಾರಿ ಅನ್ನಿಸ್ತಾ ಇರುತ್ತೆ. ಆ ಅನಂತರದಲ್ಲಿ ಗುರುನಾಥರ ಪ್ರಸಂಗನ ನಾವು ಗುರುನಾಥರ ದೇಹತ್ಯಾಗದ ನಂತರ ಅವರದ್ದು ಈ ಲೀಲಾ ಪ್ರಸಂಗಗಳು ಅಂತ ಹೇಳಿ ಆ ಒಂದು ಕಾಲಂ ಮಾಡಿ ಅದನ್ನ ಆ ಪ್ರತಿ ವಿಪ್ರವಾಹಿನಿ ಸಂಚಿಕೆಯಲ್ಲೂ ಮಾಡ್ತಾ ಬಂದ್ವಿ. ಅದು ಎಲ್ಲ ಸಾವಿರ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳು ಜೂನ್ ತಿಂಗಳಲ್ಲಿ ಆ ಗುರುನಾಥರ ಆಶೀರ್ವಾದದಿಂದ ಶ್ರೀ ಗುರುಗಾಥ ಅಂತ ಹೇಳಿ ವೆಂಕಟಾಚಲ ಅವಧೂತರ ಒಂದು ಪಾರಾಯಣ ಗ್ರಂಥನ ಆ ಓದುಗರಿಗಾಗಿ ಹೊರತರುವಂತ ಒಂದು ಪ್ರಯತ್ನ ಮಾಡಿದ್ವಿ. ಅದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡನೇ ಒಂದು ಮುದ್ರಣವನ್ನು ಸಹ ಆ ಮಾಡಿದ್ವಿ. ತುಂಬಾ ಚೆನ್ನಾಗಿ ಇದೆ ಅನ್ನೋದು ಜ ಎಲ್ಲರ ಓದುಗರ ಅಭಿಪ್ರಾಯವೂ ಆಯ್ತು. ಈ ರೀತಿ ವಿಪ್ರವಾಹಿನಿಗೆ ಮತ್ತೆ ನಮಗೆ ಅದೆಷ್ಟು ಗುರುವಿನ ಅನುಗ್ರಹ ಆಯ್ತು ಅಂದ್ರೆ ಹೇಳೋದಿಕ್ಕೆ ಹೊರಟ್ರೆ ಎಷ್ಟಾದ್ರೂ ಮುಗಿಯೋದಿಲ್ಲ ಅಂತ ಅನ್ಸುತ್ತೆ ನನ್ಗೆ. ಹಿಂಗೆ ನೆನಪಾದ ಪ್ರಸಂಗಗಳನ್ನ ನಿಮ್ ಮುಂದೆ ನಾನು ಹಂಚ್ಕೊಂಡಿದ್ದೀನಿ. ಈ ತರ ಹಲವಾರು ಅನುಭವಗಳು ನಮ್ಗೆ ಕೊಡೋ ಮೂಲಕ ಗುರುನಾಥರು ನಮ್ಗೆ ಆ ಒಂದು ಗುರುವಿನ ಅನು ಅನುಭವವನ್ನ ಮತ್ತೆ ಗುರು ಗುರುವಿನ ಒಂದು ಮಹಿಮೆಯನ್ನ ನಮಗೆ ಹೇಳುವಂತ ಒಂದು ಅವಕಾಶನ ಅವ್ರು ನಮ್ಗೆ ಮಾಡ್ಕೊಟ್ರು. ಇಷ್ಟೆಲ್ಲವೂ ಆದದ್ದು ಗುರುವಿನಿಂದಲೇ ಹೊರತು ಬೇರೆ ಯಾವುದ್ರಿಂದಲೂ ಅಲ್ಲ. ಗುರುವೇ ಗೊತ್ತಿಲ್ಲದಂತ ನನಗೆ ಆ ಗುರುನಾಥರು ಅನುಗ್ರಹದಿಂದ ಆ ಗುರುವನ್ನ ಒಂದು ಅನುಭವ ಮಾಡ್ಕೊಳ್ಳೋ ಮೂಲಕ ಮತ್ತೆ ಗುರುಗಳ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳೋದು, ಇವೆಲ್ಲವೂ ನನಗೆ ತಾನೇ ತಾನಾಗಿ ದೊರಕುವ ಹಂಗೆ ಆಯ್ತು. ಅಷ್ಟೇ ಅಲ್ಲ, ಗುರುನಾಥರ ಆಶೀರ್ವಾದದಿಂದ ಆ ಹೊಸದುರ್ಗದ ಶ್ರೀಕಾಂತಾನಂದ ಸರಸ್ವತಿ ಮಹಾರಾಜರ ಗುರುಚರಿತ್ರೆಯನ್ನು ಕೂಡ ನನ್ನ ಕೈಲಿ ಬರ್ಸಿರು. ಹಲವಾರು ಗುರುವಿನ ಆ ಗುರುಗೀತೆಗಳನ್ನು ಸಹ ನನ್ನ ಕಡೆಯಿಂದ ಗುರುನಾಥರು ಬರ್ಸಿದ್ದಾರೆ. ಹೀಗೆ ಹಲವಾರು ವಿಚಾರಗಳು ನನ್ ನನ್ನಿಂದ ನನ್ನೊಳಗೆ ಏನಿತ್ತ ಗೊತ್ತಿಲ್ಲ, ನಾನ್ ತೀರಾ ಏನು ಗೊತ್ತಿಲ್ದವಳು, ಆದ್ರೂ ನನ್ನ ಮೂಲಕ ಇಷ್ಟೆಲ್ಲ ಗುರುನಾಥರು ಆ ಆಶೀರ್ವಾದ ಮಾಡಿ ಅನುಗ್ರಹ ಮಾಡಿ ಇವತ್ತು ನಿಮ್ಮೆಲ್ಲರ ಎದುರಿಗೆ ಬರುವಂತ ಒಂದು ಅವಕಾಶ ಕೂಡ ಆ ಶ್ರೀ ಗುರುನಾಥರು ನಿಖಿಲ್ ಅವರ ಮೂಲಕ ಮಾಡಿಸಿದ್ದಾರೆ ಅಂತ ನಾನು ಭಾವಿಸ್ಕೋತೀನಿ. ನಿಖಿಲ್ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಇಷ್ಟೊತ್ತು ನಾನು ಹೇಳುವುದರಲ್ಲಿ ಏನು ಆ ಹೇಳುವಾಗ ಏನಾದ್ರು ವ್ಯತ್ಯಾಸಗಳಾಗಿದ್ರೆ ಕೇಳುಗರು ನೀವೆಲ್ಲರೂ ಹ್ಮ್ ಒಳ್ಳೆ ವಿಚಾರಗಳನ್ನ ತಗೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಈ ಈ ಇದುವರೆಗಿನ ಈ ಒಂದ್ ನಾಲ್ಕಾರು ಮಾತುಗಳನ್ನ ಗುರು ಗುರುಗಳ ಗುರುನಾಥರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲ ದೇಶಿಕಂ ಶ್ರೀ ವೆಂಕಟಾಚಲ ದೇಶಿಕಂ ಶ್ರೀ ವೆಂಕಟಾಚಲ ದೇಶಿಕಂ. ಜೈ ಸದ್ಗುರುನಾಥ.